ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ಕಾರ.
ಹೇಳಿ.
ಇದೊಂದು ಪಿಕಪ್ ಕಳ್ಸ್ಕೊಟ್ಟಿದ್ರಲ್ಲ?
ಸರ್, ಇದು ಒನ್ ಪಾಯಿಂಟ್ ಸೆವೆನ್, ಎರಡ್ ಸಾವಿರದ ಇಪ್ಪತ್ತೊಂದು.
ಟ್ವೆಂಟಿ ಒನ್ ಮಾಡಲಾ?
ಹೌದು, ಕಸ್ಟಮರ್ ನಂಬರ್ ಕೊಡ್ತೀನಿ, ಅವ್ರ ನಂಬರ್ ಅಪ್ಲೋಡ್ ಮಾಡ್ಬಿಡಿ.
ಒನ್ ಪಾಯಿಂಟ್ ಸೆವೆನ್. ಹಾಂ ಹಾಂ ಟ್ವೆಂಟಿ ಒನ್ ಮಾಡಲಾ?
ಹಾ, Twenty one.
ಹಾಂ ಹಾಂ ಒನ್ ಪಾಯಿಂಟ್ ಸೆವೆನ್ ಎಕ್ಸ್ಟ್ರಾ ಲಾಂಗಾ?
ನಿಮ್ ನಂಬರ್ ಹಾಕ್ಲಾ?
ಹೇಳಿ ಸರ್.
ಫೋನ್ ತುಂಬಾ ಬರ್ತವೆ, ನಂಬರ್ ಹಾಕ್ಲಾ ನಿಮ್ದೆ?
ಹಾಂ, ಕೇಳ್ಬಿಟ್ಟು.
ಆನ್ಲೈನ್ ಅಲ್ಲಿ ಬೇಡ ಸರ್, ಬೇಡ ಅಂತ ನಂದೇ ನಂಬರ್ ಹಾಕಿ.
ನಿಮ್ಮದೇ ಆಗ್ತೀರಿ ಬಿಡಿ.
ಇಪ್ಪತ್ತೊಂದು ಮಾಡಲು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಬೈ ಗಾಡಿದು?
ಹಾ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ. ಲೋನ್ ಇದೆ ಬೈ ಗಾಡಿಗೆಲ್ಲ?
ಹಾ, ಆ, ಇಲ್ಲ.
ಲೋನ್ ಯಾವುದಿಲ್ಲ. Twenty one, one point seven extra long ಇದು?
Twenty one.
Twenty one.
ಹ್ಮ್.
Extra long ಬರುತ್ತಾ?
Extra long.
ಹ್ಞೂ, ಲೋನ್ ಯಾವುದಿಲ್ಲ.
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ಬೈ ಇದು ಗಾಡಿ?
ಸರ್, ರನ್ನಿಂಗ್ ಮೀಟರ್ ಹಾಕ್ತೀನಿ ಸರ್, ಯಾರು ಫೋನ್ ಮಾಡ್ತಾರಲ್ಲ, ರನ್ನಿಂಗ್ ಮೀಟರ್ ಹಾಕ್ತೀನಿ, ಯಾಕಂದ್ರೆ ಅದು ರನ್ ಆಗ್ತಿರುತ್ತಾ, ಹಾಕ್ತೀನಿ.
ಹಾಂ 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 ಹಾಂ
ನಾವು ಸುಳ್ಳು ಹೇಳಿದ್ರೆ ತಪ್ಪಾಗುತ್ತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡ್ ಹಿಂದ್ಗಡೆ?
ಹಾ ಸರ್, ಚೆನ್ನಾಗಿದೆ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಹ್ಮ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್, ಗಾಡಿ ಇದು ಲೊಕೇಶನ್ ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಅಲ್ಲಿನ?
ಹೌದು, ಲೋಕಲ್.
ಲೋಕಲ್. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ಏಳುವರೆ.
ಏಳುವರೆ. ಲೋನ್ ಸಿಗುತ್ತಾ ಬೈ ಗಾಡಿ?
ಲೋನ್ ಮಾಡ್ಸೋಣ, ಲೋನ್ ಪರವಾಗಿಲ್ಲ. ಏನ್ರಿ, ಏನ್ ಸರ್, ಲೋನ್ ಆಪ್ಷನ್ ಕೊಡೋಣಲ್ಲ, ಲೋನ್ ಆಪ್ಷನ್ ಕೊಡೋಣ ಸರ್.
ಲೋನ್ ಸಿಗುತ್ತಾ?
ಹ್ಮ್, ಲೋನ್ ಆಪ್ಷನ್ ಗಾಡಿ ಡಿ ಡಿ ಬಂದ್ಮೇಲೆ ಗಾಡಿ ಡೆಲಿವರಿ ಕೊಡ್ತೀವಿ, ಲೋನ್ ಆಪ್ಷನ್ ಆಗುತ್ತೆ.
ಹಾಂ ಹಾಂ ಲೋನ್ ಸಿಗುತ್ತೆ.
ಹ್ಮ್.
ಈಗ ಹೇಳ್ತಿರೋದು ಏಳು
ಏಳುವರೆ.
ಏಳುವರೆ ಹೇಳ್ತಿದ್ದೀರಾ. ಹೆಚ್ಚು ಕಮ್ಮಿ ಆಗುತ್ತಲ್ಲ ಫೈನಲ್ ರೇಟ್ ಇದು?
ಇಲ್ಲ, ಹೆಚ್ಚು ಕಮ್ಮಿ ಮಾಡ್ಸೋಣ.
ಹೆಚ್ಚು ಕಡಿಮೆ ಆಗುತ್ತೆ.
ಇದಾರೆ.
ಇವಾಗ ಏಳುವರೆ ಹೇಳ್ತಾ ಇದ್ರಲ್ಲ?
ಹ್ಮ್, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಹೆಚ್ಚು ಕಮ್ಮಿ ಮಾಡ್ತಾರೆ ಸರ್.
ಇಲ್ಲೇ ಇದ್ದಾರಾ?
ಹಾ.
ಹಾಂ ಹಾಂ ಲೊಕೇಶನ್ ಶಿವಮೊಗ್ಗ ಅಲ್ಲವ ಇದೆ ಗಾಡಿ ಇರೋದು?
ಹಾ, ಶಿವಮೊಗ್ಗ.
ಟ್ವೆಂಟಿ ಒನ್ನು, ಸಿಂಗಲ್ ಓನರಾ?
Single owner.
Documents running ಇದೆ?
ಹೌದು.
ಗಾಡಿ ಕಂಜಿ ಕಂಡೀಷನ್ ಚೆನ್ನಾಗಿದೆ?
ಏ, ಗುಡ್ ಕಂಡೀಷನ್.
ಇಂಜಿನ್ ಚೆನ್ನಾಗಿದೆ.
ಹ್ಮ್.
ಲೋನ್ ಸಿಗುತ್ತಲ್ಲ, ಏಳುವರೆ ಹೇಳ್ತೀರಾ?
ಅದ್ರಲ್ಲಿ ಟೆನ್ಷನ್ ತಗೊಳಂಗಿಲ್ಲ.
ಹಾಂ
ಇದರಲ್ಲಿ ಏನಂದ್ರೆ ಈಗ ಇನ್ ಕೇಸ್ ಏನಾರ ಇತ್ತು ಅಂತ ಹೇಳಿದ್ರೆ ಆ ಐನೂರು ರೂಪಾಯಿ ಲ್ಯಾಪ್ಟಾಪ್ ಅಲ್ಲಿ ಹಾಕಕ್ಕೆ.
ಹಾಂ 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 ಹೌದು.
ಏನಿದ್ರು ಹಣೆ ಬರ ಗೊತ್ತಾಗುತ್ತೆ.
ತೋರಿಸುತ್ತೆ.
ಆ ರೀತಿ ಮೋಸ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ನಮಗೆ ಗ್ಯಾರೇಜ್ ಅವ್ರಿಗೆ ಗೊತ್ತಿದೆ.
ಹಾಂ ಹಾಂ
ಅದೇ ನಾವು ಅದೇ ಸಜೆಸ್ಟ್ ಮಾಡೋದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀನಿ.
ನೀವು ಇಲ್ಲ ಅಂದ್ರೆ ಮೆಕ್ಯಾನಿಕ್ ಹತ್ರ ತೋರಿಸಿದ್ರು ಒಂದೇ ಒಂದು ವೈರ್ ಡ್ಯಾಮೇಜ್ ಇದ್ರು ತೋರಿಸುತ್ತೆ.
ಹ್ಞೂ ತೋರಿಸುತ್ತೆ.
ಬಿ ಎಸ್ ಸಿಕ್ಸ್ ಅಲ್ಲಿ ಅದೊಂದು. ಹಾ, ಆಯ್ತಾ?
ಹ್ಞೂ ಹಾಂ ಹಾಂ
ಬೇಕಾದ್ರೆ ತೋರಿಸ್ಕೊಳ್ಳಿ ಅಲ್ಲ.
ಚೆಕ್ ಮಾಡಿಸ್ಕೋಬೋದು.
ಹಾ, ಚೆಕ್ ಮಾಡ್ಸೋಣ ಬೇಕಾರೆ, ಅದೆಲ್ಲ ನಮ್ ಜವಾಬ್ದಾರಿ, ಮಾಡ್ಸೋಣ.
ನೀವೇ ಮಾಡಿಸ್ಕೊಡ್ತೀರಾ?
ಸರ್ ಮೂರ್ ಗಾಡಿ ಇದೆ, ಒಂದೇ ಗಾಡಿ ಅಂತಲ್ಲ, ಮೂರ್ ಗಾಡಿ ಇದೆ, ಮೂರು ಕಸ್ಟಮರ್ದೆ.
ಹಾಂ, ಮೂರು ಗಾಡಿ ಇದೆಯಾ? ಹಾಂ ಹಾಂ
ಈಗ ಇವ್ರು ಇದಾರೆ ಅಂತ ಹೇಳ್ಬಿಟ್ಟು ಇವ್ರದೇ ತಗೊಬೇಕು ಅಂತಿಲ್ಲ, ಅವ್ರ ಎದುರುಗಡೆನೆ ಮಾತಾಡ್ತಾ ಇದೀನಿ.
ಹಾಂ ಹಾಂ ಹಾಂ
ಇವ್ರು ಇದಾರೆ ಅಂತ ಇವ್ರದೇ ತಗೊಬೇಕಂತಿಲ್ಲ.
ಇನ್ನೂ ಮೂರು ಗಾಡಿ ಇದೆಯಾ?
ಇನ್ನು ಮೂರು, ಟೋಟಲ್ ಮೂರ್ ಗಾಡಿ ಇದೆ.
ಟೋಟಲ್ ಮೂರು ಗಾಡಿ ಐತೆ. ಸೇಮ್ ಎಲ್ಲ ಎಲ್ಲ ಶಿವಮೊಗ್ಗ?
ಹಾ, ಟೋಟಲ್ ಮೂರ್ ಗಾಡಿ ಇದೆ. ಹಾ ಹಾ, ಎಲ್ಲ ಶಿವಮೊಗ್ಗ.
ಎಲ್ಲ ಶಿವಮೊಗ್ಗ.
ಒಂದು ಇಪ್ಪತ್ತ್ ಮೂರದ್ ಗಾಡಿ ಇದೆ, ಬಟ್ ಅದು ಬಂಪರ್ ಕೆನ್ನೆ ಟಚ್ ಆಗಿತ್ತು, ಡೋರ್ ಗೀರ್ ಏನಾಗಿರ್ಲಿಲ್ಲ.
ಹಾಂ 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 ಎಲ್ಲ ರೆಡಿ ಆಗಿದೆ.
ಮೈನರ್ ಮೈನರ್ ಅದು ಬಂಪರ್ ಕೆನ್ನೆ ಟಚ್ ಆಗಿತ್ತು.
ಹಾಂ ಹಾಂ
ಅದು ಬಂಪರ್ ಕೆನ್ನೆ ಬಂದ್ಬಿಟ್ಟು ಈ ಟ್ರ್ಯಾಕ್ಟರ್ ಇತ್ತಲ್ಲ, ಟ್ರ್ಯಾಕ್ಟರ್ ರಿವರ್ಸ್ ತೆಗಿಬೇಕಾದ್ರೆ ಟಚ್ ಆಗಿತ್ತು ಅದು.
ಹಾಂ ಹಾಂ
ಅದು ಪೀಸ್ ಟು ಪೀಸ್ ಚೇಂಜ್ ಮಾಡಿದ್ದಾರೆ.
ಹಾಂ ಚೇಂಜ್ ಮಾಡಿದ್ದೀರಾ?
ಹಾ, ಅದೊಂದು ಇದೆ ಇಪ್ಪತ್ತ್ ಮೂರದ್ದು ಅದು.
ಇನ್ನೊಂದು ಗಾಡಿ?
ಇನ್ನೊಂದು ಇಪ್ಪತ್ತೊಂದರದೆ, ಇಪ್ಪತ್ತೊಂದರದ್ದು ಎರಡು, ಇಪ್ಪತ್ತ್ ಮೂರದ್ದು ಒಂದು.
ಒಟ್ಟು ಮೂರು ಗಾಡಿ ಐತೆ.
ಹಾ, ಮೂರು ಗಾಡಿ ಇದೆ.
ಯಾವ್ದಾದ್ರು ತಗೋಬೋದು.
ಈಗ ಅದು ನನ್ ಗ್ಯಾರೇಜ್ ಅಲ್ಲಿ ನಾನೇ ಮಾಡಿದ್ದದು, ಪೀಸ್ ಟು ಪೀಸ್ ಚೇಂಜ್ ಮಾಡಿದ್ದೆ ನಾನು.
ಹಾಂ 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 ನೀವೇ ಮಾಡಿರೋದಾ?
ಹಾ, ಇಲ್ಲಿ ಮಹೀಂದ್ರದಲ್ಲೇ ಐಟಮ್ ತರಿಸಿ ಹಾಕಿದ್ದು, ಈಗ ಹಾಕಿ ಪೈಂಟ್ ಮಾಡಿದಾರೆ ಅದು.
ಹಾಂ ಹಾಂ ಓಕೆ ಓಕೆ ಬೈ ಹಾಂ
ಈಗ ಅದು ಗೊತ್ತಾಗುತ್ತೆ, ಅದು ಏನಂತ ಹೇಳಿದ್ರೆ ಈಗ ಅದು ನಮಗ್ ಗೊತ್ತಾಗುತ್ತೆ, ತಗೊಳ್ಳೋರಿಗೆ ಗೊತ್ತಾಗಲ್ಲ.
ಹೌದು.
ಹಾಗಂತ ಮೋಸ ಮಾಡೋದಲ್ಲ, ಹಂಗಿದೆ ಗಾಡಿ ಅದು.
ಹ್ಞೂ ಓಕೆ ಓಕೆ ಮೂರು ಗಾಡಿ ನಮ್ಮ ಕಡೆಯಿಂದ ಬಂದರೆ
ಎದ್ರ ಬದ್ರ ಹೇಳ್ಬೇಡ. ಹಾ, ಏನ್ ಸರ್?
ನಮ್ಮ ಕಡೆಯಿಂದ ಬರೋ ಬರೋರಿಗೆ ಮೂರು ಗಾಡಿ ತೋರಿಸಿ,
ಹಾ, ಪರವಾಗಿಲ್ಲ ಸರ್, ತೋರಿಸ್ತೀನಿ ತೋರಿಸ್ತೀನಿ.
ಇಷ್ಟ ಆದರೆ ನೆಗೋಷಿಯೇಟ್ ಮಾಡಿ ಗಾಡಿ ರೇಟ್ ಹೆಚ್ಚು ಕಮ್ಮಿ ಮಾಡಿ.
Okay okay.